ವಿಶ್ವ ಕನ್ನಡ ಹಬ್ಬಕ್ಕೆ ಭರದ ಸಿದ್ಧತೆಗಳು ನಡೀತಾ ಇದ್ದು, ಸಿಂಗಾಪುರದಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಆಯೋಜಿಸಿರುವ ವಿಶ್ವ ಕನ್ನಡ ಹಬ್ಬದ ಪೂರ್ವಭಾವಿ ಸಿದ್ಧತೆ ಹಾಗೂ ಪತ್ರಿಕಾಗೋಷ್ಠಿ ನಡೆಸಲು ಅಧ್ಯಕ್ಷರಾದ ಶಿವಕುಮಾರ್ ನಾಗರ ನವಿಲೆಯವರು, ಸುನೀಲ್ ಮತ್ತು ರಜತ್ ರವರು ಸಿಂಗಾಪುರಕ್ಕೆ ತೆರಳಿದ್ದಾರೆ. ಅವರು ತೆರಳುವ ಮುನ್ನ ಮಹರ್ಷಿ ಡಾಕ್ಟರ್ ಆನಂದ್ ಗುರೂಜಿಯವರ ಆಶೀರ್ವಾದವನ್ನ ಪಡೆಯಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಗುರೂಜಿಯವರು, ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಸದಾ ಚಟುವಟಿಕೆಯಿಂದ ಕೂಡಿರುವ ಸಂಸ್ಥೆ. ಅಧ್ಯಕ್ಷ ಶಿವಕುಮಾರ್ ನಾಗರ ನವಿಲೆಯವರು ಕಳೆದ ಬಾರಿ ದುಬೈ ಮಹಾನಗರದಲ್ಲಿ ಅದ್ಧೂರಿಯಾಗಿ ಮೊದಲ ವಿಶ್ವ ಕನ್ನಡ ಹಬ್ಬವನ್ನ ಯಶಸ್ವಿಗೊಳಿಸಿದ್ದು, ಈ ವರ್ಷ ಸಿಂಗಾಪುರದಲ್ಲಿ ಎರಡನೇ ವಿಶ್ವ ಕನ್ನಡ ಹಬ್ಬವನ್ನ ಆಯೋಜನೆ ಮಾಡಿರುವುದಕ್ಕೆ ಶ್ಲಾಘನೀಯ ವ್ಯಕ್ತಪಡಿಸ್ತೇನೆ. ಅದರ ಪೂರ್ವ ಸಿದ್ಧತೆಗಾಗಿ ಈ ದಿನ ಸಿಂಗಾಪುರಕ್ಕೆ ಹೊರಟಿರುವ ತಂಡದ ಕಾರ್ಯ ಸಿದ್ಧಿಯಾಗಲಿ. ಸಿಂಗಾಪುರದಲ್ಲಿ ಕನ್ನಡಮ್ಮನ ಕೀರ್ತಿ ಪತಾಕೆ ರಾರಾಜಿಸಲಿ. ತಾಯಿ ಭುವನೇಶ್ವರಿಯ ಕೃಪಾ ಕಟಾಕ್ಷ ಸದಾ ನಿಮ್ಮೊಂದಿಗಿರಲಿ ಎಂದು ಕನ್ನಡ ಬಾವುಟವನ್ನ ಆಶೀರ್ವಾದದ ಮೂಲಕ ಅಧ್ಯಕ್ಷರಿಗೆ ನೀಡಿದ್ದಾರೆ.
ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ, ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಭೋಲೋ ಭಾರತ್ ಮಾತಾ ಕಿ ಜೈ. ತಾಯಿ ಭಾರತಾಂಬೆಯನ್ನ ಪ್ರಾರ್ಥನೆ ಮಾಡ್ತಾ, ಕನ್ನಡಾಂಬೆಯನ್ನ ಆರಾಧನೆ ಮಾಡ್ತಾ, ಕನ್ನಡ ಧ್ವಜವನ್ನ ನಿರಂತರವಾಗಿ ಹಾರುವಂತ ಪತಾಕೆ ರಾಜ್ಯವಲ್ದಿರ ರಾಜ್ಯ, ಹೊರರಾಜ್ಯ, ದೇಶ ವಿದೇಶಗಳಲ್ಲೂ ಕನ್ನಡದ ಪತಾಕೆಯನ್ನು ಹಾರಿಸುವಂತ ಈ ಅದ್ಭುತವಾದಂಥ ಚಿಂತನೆ ಕರ್ನಾಟಕ ಪ್ರೆಸ್ ಕ್ಲಬ್ನ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲಿನ ನಮ್ಮ ಶಿವಕುಮಾರ್ ನಾಗರನವಿಲೆ ಅವರು. ಇಂತಹ ಅದ್ಭುತವಾದಂತಹ ಚಿಂತನೆ ಮಾಡಿರ್ತಕ್ಕಂಥ ನನ್ನ ಆತ್ಮೀಯರಿಗೆ ರಾಜ್ಯ, ಹೊರರಾಜ್ಯ, ದೇಶ ವಿದೇಶಗಳಲ್ಲೂ ಸಿಗುವಂಥ ಸ್ಥಾನಮಾನವೇ ಬೇರೆ. ಸಾಕಷ್ಟು ಜನ ಆತ್ಮೀಯತೆ, ಒಂದು ಪ್ರೀತಿ, ವಿಶ್ವಾಸ, ಬಾಂಧವ್ಯವನ್ನ ಗಟ್ಟಿಪಡಿಸಿದ್ರಿಂದಲೇ ಕನ್ನಡದ ಪತಾಕೆಯನ್ನ ದುಬೈಲಾದ್ರೂ ಸರಿ, ಸಿಂಗಪುರ್ಲಾದ್ರೂ ಸರಿ, ಇನ್ನು ಅಗೋ ಇಗೋ ಅಂದ್ರೆ ಅಮೆರಿಕಾಲೂ ಸಹಿತ ಹಾರಿಸಬೇಕಾದಂತಹದ್ದು ಅವರ ಆದ್ಯ ಕರ್ತವ್ಯ ಇದೆ. ಈಗಾಗಲೇ ಸಾಕಷ್ಟು ಜನ ಕನ್ನಡಿಗರು ರಾಜ್ಯ ದೇಶಗಳಲ್ಲಿ, ಹೊರದೇಶಗಳಲ್ಲಿ ಸಾಕಷ್ಟು ಜನ ವಾಸ ಮಾಡ್ತಿದ್ದಾರೆ. ಆದ್ರೆ ಕನ್ನಡಿಗರಿಗೆ ಒಂದು ಸಂತೋಷ ಏನಪ್ಪಾ ಅಂದ್ರೆ, ಕರ್ನಾಟಕದಿಂದ ಬಂದು ಇಲ್ಲಿ ಕನ್ನಡ ಧ್ವಜವನ್ನು ಹಾರಿಸಿ ಕನ್ನಡದ ಕಂಪನ್ನ ಬೆರೆಯುವಂತಹದ್ದು, ಕನ್ನಡದ ನುಡಿಮುತ್ತಿನಿಂದ ಹಾರುವಂತಹ ಸಂಗೀತ ಕೀರ್ತನೆಗಳನ್ನ ಆಲಿಸುವಂತಹ ಭಾಗ್ಯ ನಮಗ್ ಸಿಕ್ತಲ್ಲ ಅಂತ ಹೇಳಿ ಸಂತೋಷ ಪಡುವಂತದ್ದನ್ನ ನಾವು ನೋಡಿದ್ದೇವೆ. ಹಾಗೆ ಕಂದನ ಉಳಿಸು ಎಂಬತಕ್ಕಂಥ ಆ ಶೀರ್ಷಿಕೆ ನಿಜಕ್ಕೂ.
ಹರಸಿ ಹಾರೈಸಿದ ಪೂಜ್ಯರಿಗೆ ಅಧ್ಯಕ್ಷ ಶಿವಕುಮಾರ್ ನಾಗರ ನವಿಲೆಯವರು ಕೃತಜ್ಞತೆಗಳನ್ನ ತಿಳಿಸಿ, ಪ್ರತಿ ಕಾರ್ಯಕ್ರಮಕ್ಕೆ ನಿಮ್ಮ ಆಶೀರ್ವಾದ ನಮ್ಮೊಂದಿಗಿದೆ, ಮುಂದೆಯೂ ಕೂಡ ನಿಮ್ಮ ಆಶೀರ್ವಾದ ಸದಾ ನಮ್ಮೊಂದಿಗಿರಲಿ ಎಂದು ಗೌರವ ನಮಸ್ಕಾರಗಳನ್ನ ಅರ್ಪಿಸಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಮಹರ್ಷಿ ಆನಂದ್ ಗುರೂಜಿಯವರ ಆಶ್ರಮಕ್ಕೆ ಬಂದಿದ್ದೀವಿ.
ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಮೊದಲನೇ ಕಾರ್ಯಕ್ರಮ ಕಂದನ ಉಳಿಸು ಅಂತೇಳಿ ಒಂದು ಮಗುವಿಗೆ ಒಂದು ಕಾಯಿಲೆಗೆ 16 ಕೋಟಿ ಬೇಕಾಗಿತ್ತು. ಆ ಸಮಯದಲ್ಲಿ ನಾನು ಗುರೂಜಿಯವರ ಹತ್ರ ಬಂದೆ. ನಾವು ಬರಬೇಕಾದ್ರೆ ಭಾಳ ಭಯ ಬಿತ್ಕೊಂಡು ಬಂದು, ಗುರೂಜಿಯವರು ನಮ್ಮನ್ನು ಆಶ್ರಮಕ್ಕೆ ಸೇರಿಸ್ತಾರೋ ಇಲ್ವೋ ಅಂತ. ನಮ್ಮ ಗುರೂಜಿಯವರು ನಮಗೆ ಭಾಳ ಪರಿಚಯ ಇದ್ದರೂ ಕೂಡ ನಮಗೆ ಮುಕ್ತವಾಗಿ ಹತ್ರದಿಂದ ಪರಿಚಯ ಇರಲಿಲ್ಲ. ಹಾಗಾಗಿ ನಮ್ಮನ್ನು ಕರ್ಕೊಂಬಂದಂಥವ್ರು ನಮ್ಮ ವೆಂಕಟೇಶ್ವರು. ನಾವು ಬಂದಿದ್ದ ಉದ್ದೇಶನೇ ಒಂದು ಅವ್ರದ್ದೊಂದು ಬೈಟ್ಸ್ ಬೇಕು ಆ ಮಗುಗೋಸ್ಕರ ಅಂತ ನಾವು ಬಂದು ಎಲ್ಲ ವಿಚಾರನೂ ತಿಳಿಸ್ತು. ಆವಾಗ ಗುರೂಜಿಯವರು ಹೇಳಿದ್ರು, ಬರೀ ಬೈಟ್ಸ್ ಏನು, ನಾನು ಲೈವಲ್ಲೇ ನಿಮಗೆ ಸಹಾಯ ಮಾಡ್ತೀನಿ, ನೀವು ಜೀ ಟಿವಿಗೆ ಬನ್ನಿ ಅಂತ ಹೇಳಿದ್ರು. ಆ ಮಗುವಿಗೆ 16 ಕೋಟಿ, ಒಂದು ಇಂಜೆಕ್ಷನ್ಗೆ 16 ಕೋಟಿ ಬೇಕಾಗಿತ್ತು. ಎಲ್ಲೂ ಅವ್ರಿಗೆ ಆಗಿರಲಿಲ್ಲ, ಬರೀ 8 ಕೋಟಿ ಮಾತ್ರ ಕಲೆಕ್ಟ್ ಆಗಿತ್ತು. ಇನ್ನು 8 ಕೋಟಿ ನಮ್ಮ Karnataka ಪ್ರೆಸ್ ಕ್ಲಬ್ ಕೌನ್ಸಿಲಿಂದ ನಾವೆಲ್ಲರೂ ಸೇರಿ ಕಲೆಕ್ಟ್ ಮಾಡಿ ಕೊಡಬೇಕು ಅಂತ ಉದ್ದೇಶ ಇತ್ತು. ಆದರೆ ನಮಗೆ ಭಯ ಇತ್ತು, ಹೇಗಪ್ಪ ನಾವು ಕಲೆಕ್ಟ್ ಮಾಡೋದು ಅಂತ. ಆವಾಗ ನಮ್ಮ ಜೊತೆಯಲ್ಲಿ ನಮ್ಮ ಬೆನ್ನೆಲುಬಾಗಿ ನಿಂತಂಥವರೇ ನಮ್ಮ ಪೂಜ್ಯ ಗುರೂಜಿಗಳು. ಬರೀ ನಿಂತಿದ್ದಲ್ಲ, ನಮಗೆ 16 ಕೋಟಿ ಆ ಮಗುವಿಗೆ ಸಹಾಯ ಆಗೋವರೆಗೂ ನಮಗೆ ಜೊತೆಯಲ್ಲಿ ನಿಂತ್ಕೊಂಡು ಆ ಮಗುವಿಗೆ 16 ಕೋಟಿನೂ ಬಂತು. ಆ ಮಗು ಇವತ್ತು ಜೀವಂತವಾಗಿ ಚೆನ್ನಾಗಿ ಆಟ ಆಡ್ಕೊಂಡಿದೆ. ಅದಕ್ಕೆ ನಮ್ಮ ಗುರೂಜಿಯವರ ಆಶೀರ್ವಾದ, ಅವರ ಸಹಕಾರ ನಮ್ಮ ಜೊತೆಯಲ್ಲಿದ್ದಕ್ಕೆ ಆ ಒಂದು ದೊಡ್ಡ ಕಾರ್ಯಕ್ರಮನ ನಾವು ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ, ಅವ್ರಿಗೆ ಸಹಾಯ ಮಾಡೋದಕ್ಕೆ ಅವಕಾಶ ಆಯಿತು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ಥರ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನಮ್ಮ ಗುರೂಜಿಯವರು ನಮಗೆ ಆಶೀರ್ವಾದ ಮಾಡ್ತಲೇ ಬರ್ತಾ ಇದ್ದಾರೆ. ನಮ್ಮ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ತಾನೇ ಇದೆ. ನಮ್ಮ ಸಂಸ್ಥೆ ಪ್ರತಿ ಬಾರಿ ಒಂದು ಯಜ್ಞ ಮಾಡಬೇಕಾದ್ರೆ ನಾವು ಮೊದಲನೇ ಯೋಚನೆ ಮಾಡೋದು ನಮ್ಮ ಗುರೂಜಿಯವರ ಆಶೀರ್ವಾದ, ಅವರ ಮಾರ್ಗದರ್ಶನ, ದಿವ್ಯ ಮಾರ್ಗದರ್ಶನ. ಅವರು ಹೇಗೆ ಹೇಳ್ತಾರೆ ಅದ್ರ ಪ್ರಕಾರ ನಾವು ನಡ್ಕೊಂಡು ಹೋಗ್ತಿದ್ವಿ. ಅದೇ ಥರ ಸಕ್ಸಸ್ ಆಗಿದ್ದೀವಿ ಕೂಡ. ಈ ಥರದ್ದು ಹೇಳಬೇಕು ಅಂತಂದರೆ ತುಂಬ ವಿಚಾರಗಳು, ತುಂಬ ನಮ್ಮ ಗುರೂಜಿಯವರ ಆಶೀರ್ವಾದದಿಂದ ನಮ್ಗೆ ಆಗಿರುವಂಥ ಲಾಭಗಳು ಹೇಳೋದಕ್ಕೆ ತುಂಬ ಸಮಯ ಬೇಕಾಗುತ್ತೆ. ಹಾಗಾಗಿ ನಾನು ಈಗ ಎರಡನೇದು ಹೇಳ್ತಾ ಇದ್ದೀನಿ. ನಾವು ದುಬೈನಲ್ಲಿ ವಿಶ್ವ ಕನ್ನಡ ಹಬ್ಬ ಮಾಡೋಕ್ಕೆ ಅಂತ ಹೊರಟಾಗ ನಾವು ಗುರೂಜಿಯವರ ಆಶೀರ್ವಾದ ಕೇಳಿದೆ. ಗುರೂಜಿಯವರು ಒಂದು ಮುಗುಳ್ನಗೆ ನಕ್ಕು, ಆಯಿತು ಮಾಡಪ್ಪ, ಒಳ್ಳೆ ಕೆಲಸ ಮಾಡ್ತಾ ಇದೆಯಾ, ನಿನ್ನ ಒಳ್ಳೆ ಕೆಲಸಕ್ಕೆ ನಾನು ಯಾವತ್ತೂ ನಿನ್ನ ಜೊತೆಯಲ್ಲಿ ನಿಂತ್ಕೊತೀನಿ, ನೀನು ಮಾಡಪ್ಪ ಅಂದರು. ಆದರೆ ನಮಗೆ ಎಲ್ಲೋ ಒಂದು ಕಡೆ ಭಯ ಇತ್ತು, ಗಾಬರಿ ಇತ್ತು. ಆದರೆ ಗುರೂಜಿಯವರ ಮನಸ್ಸಲ್ಲಿ ಯಾವುದೇ ಥರದ ಭಯ, ಒಂದು ನಮ್ಮ ಮೇಲೆ ಅನುಮಾನ ಆಗಲಿ, ಅವ್ರಿಗೆ ಗಾಬರಿಯಾಗಿ ಇರಲಿಲ್ಲ. ಯಾಕೆಂದರೆ ಅವ್ರಿಗೆ ಗೊತ್ತಿತ್ತು ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ, ಶಿವಕುಮಾರ್ ಸಕ್ಸಸ್ ಮಾಡ್ತಾನೆ, ಇಡೀ ತಂಡ ಸಕ್ಸಸ್ ಮಾಡುತ್ತೆ, ಅವ್ರಿಗೆ ಒಳ್ಳೇದಾಗುತ್ತೆ ಅನ್ನೋದು ಅವ್ರಿಗೆ ನಂಬಿಕೆ ಇತ್ತು. ಹಾಗಾಗಿ ಮಾಡಪ್ಪ ಅಂತ ನಮಗೆ ಹೇಳಿದ್ರು. ಅದೇ ಥರ ನಾವು ಮೈಸೂರು ಮಹಾರಾಜರನ್ನ ಎಲ್ಲರನ್ನೂ ಕರ್ಕೊಂಡೋಗಿ ಗುರೂಜಿಯವರ ಆಶೀರ್ವಾದದಿಂದ ನಾವು ಕಾರ್ಯಕ್ರಮನ, ವಿಶ್ವ ಕನ್ನಡ ಹಬ್ಬವನ್ನು, ಕನ್ನಡದ ಪತಾಕೆಯನ್ನು ದುಬೈನಲ್ಲಿ ನಾವು ಆರಿಸಿ ಯಶಸ್ವಿಯಾಗಿ ಬರೋದಕ್ಕೆ ಕಾರಣ ನಮ್ಮ ಮಹರ್ಷಿ ಆನಂದ್ ಗುರೂಜಿಯವರೇ ಕಾರಣ. ನಮ್ಮ ಪ್ರತಿ ಒಂದು ಹೆಜ್ಜೆಗೂ ಕೂಡ, ಪ್ರತಿ ಒಂದು ಸಾಧನೆ ಕೂಡ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಈಗ ಇಷ್ಟೆಲ್ಲ ಪೀಠಿಕೆ ಏನಕ್ಕೆ ಅಂತಂದರೆ, ನಾವೀಗ 2ನೇ ವಿಶ್ವ ಕನ್ನಡ ಹಬ್ಬವನ್ನು ನಾವು ಸಿಂಗಪುರ್ನಲ್ಲಿ ಮಾಡೋಕ್ಕೆ ಅಂತ ಹೊರಟಿದ್ದೀವಿ. ಅದಕ್ಕೂ ಕೂಡ ಗುರೂಜಿಯವರ ಆಶೀರ್ವಾದ ಇದೆ. ಅದೇ ಪ್ರಕಾರ ನೀನು ಮಾಡಪ್ಪ, ನಾನು ಇದೀನಿ ಜೊತೆಯಲ್ಲಿ ಅಂತ ಹೇಳಿದ್ದಾರೆ. ನಾವು ಎಲ್ಲ ಪೂರ್ವಭಾವಿ ಸಿದ್ಧತೆಗಳನ್ನು ಇಲ್ಲಿ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕೋ ಪ್ರತಿಯೊಂದು ಸಿದ್ಧತೆಗಳನ್ನು ಮಾಡಿದ್ದೀವಿ. ಈಗಾಗಲೇ ಪೋಸ್ಟರ್ ಬಿಡುಗಡೆ ಆಗಿದೆ. ಚಿಹ್ನೆ ಬಿಡುಗಡೆಯನ್ನು ಕೂಡ ನಮ್ಮ ಗುರೂಜಿಯವರು ಅವರೇ ಕೂಡ ಚಿಹ್ನೆ ಬಿಡುಗಡೆಯನ್ನ ಮಾಡಿದ್ದಾರೆ. ಈಗ ನಾವು ಪೂರ್ವ ಸಿದ್ಧತೆಗಾಗಿ ನಮ್ಮ ತಂಡ ಸಿಂಗಪುರ್ಗೆ ನಾವು ಹೋಗ್ತಾ ಇದ್ದೀವಿ. ಆ ಒಂದು ಸಿಂಗಪುರ್ಗೆ ಹೋಗೋದಕ್ಕೋಸ್ಕರ ನಾವು ಆಶೀರ್ವಾದ ಪಡೆಯೋದಕ್ಕೆ ಗುರೂಜಿಯವ್ರ ಹತ್ರ ಬಂದಿದ್ದೀವಿ. ಅವರ ಆಶೀರ್ವಾದ ಬೇಕು ನಮಗೆ. ನೀನು ಬಾರಪ್ಪ, ನಾನು ನಿಮಗೆ ಆಶೀರ್ವಾದ ಮಾಡಿ ಕಳಿಸ್ತೀನಿ ಅಂತ ಹೇಳಿದರೆ, ಹಾಗಾಗಿ ನಮ್ಮ ತಂಡ ಎಲ್ಲರೂ ಕೂಡ, ನಮ್ಮ Karnataka press club council ವಿಶ್ವ ಕನ್ನಡ ಹಬ್ಬದ ತಂಡ ಇವತ್ತು ನಾವೆಲ್ಲರೂ ಬಂದಿದ್ದೀವಿ. ಎಲ್ಲರೂ ನಮ್ಮ ನಮ್ಮ ನಾವು ಯಾರು ಹೋಗ್ತಾ ಇದ್ದೀವಿ ಅವ್ರನ್ನ ನಮಗೆ ಆಶೀರ್ವಾದ ಮಾಡಿ ಕಳಿಸೋದಕ್ಕೋಸ್ಕರ ಅವರೆಲ್ಲರೂ ಬಂದಿದ್ದಾರೆ. ಅವರ ಆಶೀರ್ವಾದ ನಮಗೆ ಬೇಕು ಅಂತ ಕೇಳ್ಕೊತೀವಿ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಕಿಶೋರ್ ಕುಮಾರ್, ರೇಣುಕಾನಂದ, ಗಂಗರಾಜಮ್ಮ, ಕಲಾನವೀನ್, ಕಾವ್ಯ, ಶಿರಸಿ ಗಾಯಕರಾದ ದಿವ್ಯಾ, ಶಿರಸಿ ರತ್ನಾಕರ್, ರಂಜಿತಾ, ಜೈಕಿರಣ್, ಭುವನ್ ಸೇರಿದಂತೆ ವಿಶ್ವ ಕನ್ನಡ ಹಬ್ಬದ ಎಲ್ಲಾ ಪದಾಧಿಕಾರಿಗಳು ಕನ್ನಡಮ್ಮನ ಜೈಕಾರ ಹಾಕುವ ಮೂಲಕ ಅಂತಾರಾಷ್ಟ್ರೀಯ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಬೀಳ್ಕೊಡಲಾಯಿತು.